Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. 15 ಡೇಸ್ ಬ್ಯಾಕು ನಾವು ಮುರುಡೇಶ್ವರಕ್ಕೆ ಟ್ರಿಪ್ಗೆ ಹೋಗಿದ್ವಿ. ಹಾಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ ಮಾತ್ರ ನನಗೆ ಟೈಮ್ ಆಗಿಲ್ಲ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮುರುಡೇಶ್ವರ ಟ್ರಿಪ್ಪಿಂದು ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಜಾಸ್ತಿ ಏನೂ ವೀಡಿಯೋಸ್ ನಾನು ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ, ಏಕೆಂದರೆ ನಾವಲ್ಲಿ ಹೋಗಿದ್ದು ಎಂಜಾಯ್ ಮಾಡಲಿಕ್ಕೆ. ಹಾಗಾಗಿ ಫಸ್ಟಿಗೆ ನಾವು ಮನೆಯಿಂದ ಒಂದು 5:30ಗೆಲ್ಲ ಬಿಟ್ವಿ. ಯಾಕೆಂದರೆ ಟ್ರೈನ್ ಇದ್ದಿದ್ದು ಕುಣಿಗಲ್ಲಿಂದ. ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೋಗಿರೋಂಥದ್ದು. ಟ್ರೈನ್ ಏನು ಬುಕ್ ಮಾಡಿಕೊಂಡು ನಾವು ಹೋಗಿಲ್ಲ. ಹಾಗೆ ಸಡನ್ಲಿ ಹೋಗ್ಬೇಕನ್ನಿಸ್ತು, ಹಾಗೆ ಹೋಗಿರೋಂಥದ್ದು. ಹಾಗೆ ನಾವು ಒಂದು 6:30 ಅಷ್ಟೊತ್ತಿಗೆಲ್ಲ ಕುಣಿಗಲ್ಗೆ ರೀಚ್ ಆದ್ವಿ. ಅಲ್ಲಿಂದ ನಮಗೆ ಟ್ರೈನ್ ಇದ್ದಿದ್ದು 8 ಓ ಕ್ಲಾಕ್ ಅಷ್ಟೊತ್ತಿಗೆ. ಹಂಗಾಗಿ ನಾವು ಸ್ವಲ್ಪ ಅರ್ಲಿಯಾಗಿ ಹೋಗಿದ್ವಿ. ಸ್ವಲ್ಪ ವೆಯ್ಟ್ ಮಾಡಿದ್ರೆ ಪರವಾಗಿಲ್ಲ ಅಂದರೆ, ಯಾಕೆಂದರೆ ಬುಕ್ ಮಾಡಿರಲಿಲ್ಲ ಅಲ್ಲ, ಸೀಟೆಲ್ಲ ಇಟ್ಕೊಬೇಕು ಅಂದ್ಕೊಂಡು ನಾವು ಹೋಗಿರೋಂಥದ್ದು. ಆ್ಯಕ್ಚುಲಿ ನಾವು ಬೆಂಗಳೂರಿಗೆ ಹೋಗಿದ್ರೆ ಮೆಜೆಸ್ಟಿಕ್ಕು, ಅಲ್ಲಿಂದ ನಮಗೆ ಸೀಟ್ ಮಾಡ್ಕೊಂಡು ಬರೋಕ್ಕೆ ಚೆನ್ನಾಗಿರ್ತಿತ್ತು. ಬಟ್ ಆದರೂ ಏನೂ ಪರವಾಗಿಲ್ಲ, ನಮಗೆ ಸೀಟೆಲ್ಲ ಸಿಕ್ಕೇ ಇತ್ತು. ಆರಾಮಾಗಿ ಹೋದ್ವಿ. ಬರುವಾಗ ಸ್ವಲ್ಪ ರಶ್ ಇತ್ತು ಅನ್ನೋದು ಬಿಟ್ಟರೆ ಹೋಗುವಾಗ ನಮಗೇನು ರಶ್ ಇರಲಿಲ್ಲ. ಸೀಟ್ ಮಾಡಿಕೊಂಡೆ ನಾವು ಹೋಗಿರೋಂಥದ್ದು. ಹಾಗೆಯೇ ನಾವು ನೈಟು ಊಟಕ್ಕೆ ಅಂದ್ಬಿಟ್ಟು ಮನೆಯಿಂದನೇ ಸ್ವಲ್ಪ ಚಿತ್ರಾನ್ನ, ದೋಸೆ ಎಲ್ಲ ಮಾಡಿಕೊಂಡು ಹೋಗಿರೋಂಥದ್ದು. ನನ್ನ ಫ್ರೆಂಡು ದೋಸೆ ಮಾಡ್ಕೊಬಂದಿದ್ಲು, ನಾನು ಚಿತ್ರಾನ್ನ ಮಾಡ್ಕೊಂಡೋಗಿದ್ದೆ. ನನ್ನ ಚಿಕ್ಕ ಮಗಂದು ಆ್ಯಕ್ಚುಲಿ ಬರ್ಡೇ ಇತ್ತು, ಹಂಗಾಗಿ ಸ್ವಲ್ಪ ಜಾಮೂನು ಮಾಡಿದ್ದೆ, ಅದನ್ನು ಕೂಡ ತೊಗೊಂಡೋಗಿದ್ದೆ. ಪನ್ನೀರ್ ಜಾಮೂನು ಮಾಡಿದ್ದೆ ಮನೆಯಲ್ಲಿ, ಅದನ್ನು ಸಹ ತೊಗೊಂಡು ನಾವು ನೈಟು ಡಿನ್ನರು ರೈಲ್ವೆ ಸ್ಟೇಷನಲ್ಲೇ ಮಾಡಿಕೊಂಡು ನಾವು ಟ್ರೈನ್ನ ಕ್ಯಾಚ್ ಮಾಡ್ಕೊಂಡ್ವಿ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನೋಡ್ಬೋದು, ಮಳೆ ಸ್ವಲ್ಪ ಬಂದಿತ್ತು. ಹಾಗಾಗಿ ನೋಡಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಕೂಲಾಗಿತ್ತು ಅಂತ. ನಾವು 8 ಓ ಕ್ಲಾಕಿಗೆ ಕುಣಿಗಲಿಂದ ಹತ್ತಿದ್ದಕ್ಕೆ ಟ್ರೈನು ಮಾರ್ನಿಂಗು ಒಂದು 6:30 ಆಗಿತ್ತು ನಾವು ಮುರುಡೇಶ್ವರ ರೀಚ್ ಆಗೋ ಅಷ್ಟೊತ್ತಿಗೆ. ಹಾಗೆ ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡು ಒಂದು 2 ಕಿಲೋಮೀಟರ್ ಅಷ್ಟೇ ಟೆಂಪಲ್ಗೂ ಬೀಚ್ಗೂ ಮತ್ತು ರೈಲ್ವೆ ಸ್ಟೇಷನ್ಗೂ. ಹಂಗಾಗಿ ನಾವು ನೈಟೆಲ್ಲ ಕುತ್ಕೊಂಡು ಹಾಗೆ ಇದ್ವಲ್ಲ, ಹಾಗೆ ಸ್ವಲ್ಪ ವಾಕ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ನಾವು ಎಲ್ಲರೂ ನಡ್ಕೊಂಡೇ ಹೋಗಿ ರೀಚ್ ಆದ್ವಿ. ಹಾಗೆ ಎಂಟರ್ ಆಗ್ತಿದ್ದಂಗೆ ಇಲ್ಲಿ ಒಂದು ಕಲ್ಯಾಣಿ ಇತ್ತು, ಅದನ್ನು ಸಹ ನಾನು ವಿಡಿಯೋ ಮಾಡಿದ್ದೀನಿ, ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಹಾಗೆಯೇ ನಾವು ಹೋದಾಗ ಇನ್ನೂ ಮಳೆ ಏನೂ ಸ್ಟಾರ್ಟ್ ಆಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಬಿಸಿಲೇ ಇತ್ತು ಅಂತ ಹೇಳ್ಬೋದು. ಬೇಗನೆ ರೀಚ್ ಆಗಿದ್ದರಿಂದ ನಮಗೆ ಜಾಸ್ತಿನೇ ಟೈಮ್ ಸಿಕ್ತು ಆಟ ಆಡಲಿಕ್ಕೆ ಅಂದ್ಬಿಟ್ಟು. ಇದು ದೇವಸ್ಥಾನದ ಎಂಟ್ರೆನ್ಸಲ್ಲಿ ನೋಡ್ಬೋದು, ತುಂಬಾ ಇಷ್ಟವಾದ ಜಾಗ ಅಂತಲೇ ಹೇಳ್ಬೋದು. ಆಲ್ರೆಡಿ ನಾನು ಶಾರ್ಟ್ ವೀಡಿಯೋಗಳಲ್ಲೆಲ್ಲ ಇದನ್ನು ಅಪ್ಲೋಡ್ ಮಾಡಿದ್ದೀನಿ. ಬಟ್ ಡೀಟೇಲಾಗಿ ನನಗೆ ವೀಡಿಯೋನ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ ಮಾತ್ರ ನಂಗೆ ಟೈಮ್ ಆಗ್ತಾಯಿಲ್ಲ. ಹಾಗಾಗಿ ನೋಡಿ, ಮಾರ್ನಿಂಗೇ ಹೋಗಿದ್ವಲ್ಲ, ಹಾಗಾಗಿ ಮೀನೆಲ್ಲ ನೋಡೋಕ್ಕೆ ನಮಗೆ ಚಾನ್ಸ್ ಸಿಕ್ತು ಅಂತ ಹೇಳ್ಬೋದು. ನೋಡ್ಬೋದು ನೀವು, ಸಮುದ್ರದಲ್ಲಿ ಮೀನೆಲ್ಲ ಹಿಡಿದ್ಬಿಟ್ಟು ಅಷ್ಟೊತ್ತಿಗೆ ಎಲ್ಲ ಸೇಲ್ ಮಾಡ್ತಾ ಇರ್ತಾರೆ. ಬೇಗ ಹೋಗಿದ್ದಕ್ಕೆ ನಾವು ಇದನ್ನೆಲ್ಲ ಒಂಚೂರು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಯಿತು. ನೋಡ್ಬೋದು, ಎಲ್ಲ ಥರ ಫಿಶಸ್ಸು ಇದೆ. ಇದು ಆ್ಯಕ್ಚುಲಿ ನನ್ನ ಮಗ ಹೋಗಿ ಎಲ್ಲ ವೀಡಿಯೋ ಮಾಡ್ತಾ ಇದ್ದಾನೆ. ನಾವು ರೂಮಲ್ಲಿ ಲಗೇಜೆಲ್ಲ ಇಡಲಿಕ್ಕೆ ಅಂತ ಹೋಗಿದ್ವಿ. ಸೊ ನನ್ನ ಮಗ ಬಂದು ಇದೆಲ್ಲ ಒಂದು ವಿಡಿಯೋ ಮಾಡ್ಕೊಂಡಿದ್ದಾನೆ. ಆ್ಯಕ್ಚುಲಿ ನನಗೆ ಗೊತ್ತೇ ಇಲ್ಲ. ನಾನು ಈಗ ಎಡಿಟ್ ಮಾಡಬೇಕಾದ್ರೆ ನೋಡಿದೆ, ಎಲ್ಲದು ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ಕೊಂಡಿದ್ದಾನೆ. ನೋಡ್ಬೋದು, ದೇವಸ್ಥಾನ ಬೀಚಲ್ಲಿ ಆಟ ಆಡಲಿಕ್ಕೆ ಮಕ್ಕಳಿಗೆ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಸಮುದ್ರದ ನೀರು ಉಪ್ಪುಪ್ಪಿರುತ್ತೆ, ಬಟ್ ಆದರೆ ತುಂಬ ಚೆನ್ನಾಗಿರುತ್ತೆ ಆಟ ಆಡೋಕ್ಕೆ. ನೋಡ್ಬೋದು ಫಿಶ್ಶು ನೋಡಿ, ಎಷ್ಟು ಫ್ರೆಶ್ ಆಗಿರೋ ಫಿಶ್ಶು ಅಂತ, ತುಂಬಾ ಚೆನ್ನಾಗಿತ್ತು ನೋಡಿ. ಒಂದು ಸಮುದ್ರದಲ್ಲಿ ವ್ಯೂಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗೆ ನನ್ನ ಮಗ ಮತ್ತು ನಮ್ಮ ಹಸ್ಬೆಂಡು ಫಸ್ಟು ಇಳಿದ್ರು. ಎಲ್ಲರೂ ನೀರಿಗೆ ಇಳಿದ್ವಿ. ಯಾರಿಗೂ ಮಧ್ಯಾಹ್ನದವರೆಗೂ ನಮಗೆ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. 11 ಓ ಕ್ಲಾಕ್ ತನಕನೂ ಚೆನ್ನಾಗಿ ಆಟ ಆಡಿದ್ದೀವಿ ಅಂತಲೇ ಹೇಳ್ಬೋದು. ನೀರಲ್ಲಿ ಆಡೋದಂದರೆ ಎಲ್ಲರಿಗೂ ಇಷ್ಟ, ಅದರಲ್ಲೂ ಎಸ್ಪೆಷಲಿ ಮಕ್ಳಿಗಂತೂ ಈ ಥರ ಸಮ್ಮರ್ ಹಾಲಿಡೇಸ್ಗೆ ನೀರಿರೋಂಥ ಪ್ಲೇಸಿಗೆ ಕರ್ಕೊಂಡೋದ್ರೆ ತುಂಬಾ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾವು ಹಾಗೆ ಟೆಂಪಲ್ ನೋಡಿಕೊಂಡು ಬಂದ ಹಾಗಾಗುತ್ತೆ, ಹಾಗೆ ನೀರಲ್ಲೂ ಕೂಡ ನಾವು ಆಟ ಆಡ್ಕೊಂಡು ಬೀಚಲ್ಲಿ ಬರ್ಬೋದು ಅನ್ನೋ ಪ್ಲ್ಯಾನ್ ಮಾಡಿಕೊಂಡೆ ನಾನು ಹೋಗಿರೋಂಥದ್ದು. ಆ್ಯಕ್ಚುಲಿ ಗೋಕರ್ಣಕ್ಕೂ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು, ಬಟ್ ಟೈಮ್ ಸಾಕಾಗಲಿಲ್ಲ ನಮಗೆ. ಅದಕ್ಕೋಸ್ಕರ ನಾವು ಮುರುಡೇಶ್ವರದಲ್ಲೇ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನೋಡ್ಬೋದು, ತುಂಬಾ ಕ್ರೌಡ್ ಇತ್ತು. ಯಾಕೆಂದರೆ ಸಮ್ಮರ್ ಹಾಲಿಡೇಸ್ ಅಲ್ವಾ, ಎಲ್ಲರೂ ತುಂಬ ಜನ ನಮ್ಮ ಥರನೇ ಬಂದಿದ್ದರು. ನೋಡ್ಬೋದು, ತುಂಬಾ ಕ್ರೌಡ್ ಇತ್ತು. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ನೋಡ್ತಾ ಇದ್ದೀರಾ ಅನ್ಕೋತೀನಿ. ನಾವು ಮಕ್ಕಳಂತೂ ಭಾಳ ಎಂಜಾಯ್ ಮಾಡಿದ್ರು. ಚಿಕ್ಕವನಂತೂ ನೀರಿಗೆ ಇಳಿತಾನೋ ಇಲ್ವೋ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅವನು ತುಂಬಾ ಎಂಜಾಯ್ ಮಾಡ್ದ. ನಮ್ಮ ಮನೆಯವರಂತೂ ನಾವು ಡ್ರೆಸ್ ಚೇಂಜ್ ಮಾಡಲಿಕ್ಕೆಲ್ಲ ರೂಮ್ಗೆ ಹೋದರೂ ಕೂಡ ಅವ್ರು ಬರಲೇ ಇಲ್ಲ. ತುಂಬಾ ಆಟಾಡ್ತಾನೇ ಇದ್ದರು. ಮಧ್ಯಾಹ್ನದವರೆಗೂ ಆಟಾಡಿದ್ದಾರೆ. ಬ್ರೇಕ್ಫಾಸ್ಟಿಗೂ ಸಹ ಅವ್ರು ಬರಲೇ ಇಲ್ಲ. ಅಷ್ಟು ತುಂಬ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ನಾವು ಮುರುಡೇಶ್ವರಕ್ಕೆ ಲಾಸ್ಟ್ ಯಾವಾಗ ಹೋಗಿದ್ವಿ ಅಂದರೆ ಒಂದು 2016ರಲ್ಲಿ ಹೋಗಿರ್ಬೋದು. ನನ್ನ ಫ್ರೆಂಡ್ ಜೊತೆಗೆ ನಾನು ಹೋಗಿರೋಂಥದ್ದು ನೋಡ್ಬೋದು. 11 ಓ ಕ್ಲಾಕ್ ಅಷ್ಟೊತ್ತಿಗೆ ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ನಾವಿಲ್ಲಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ವಿ. ಹಾಗೆ ನಾವು ಫ್ರೆಶಪ್ ಆಗಿ ದೇವಸ್ಥಾನದ ಹತ್ರ ಬರೋಷ್ಟೊತ್ತಿಗೆ 12:45 ಆಗೋಗ್ಬಿಟ್ಟಿತ್ತು. 1 ಓ ಕ್ಲಾಕಿಗೆಲ್ಲ ದೇವಸ್ಥಾನ ಕ್ಲೋಸ್ ಅಂತ ಹೇಳಿದರು. ನೀವು ನೋಡ್ಬೋದು ಎಷ್ಟು ಕ್ರೌಡ್ ಇದೆ ಅಂದ್ಬಿಟ್ಟು. ಮತ್ತು ಇನ್ನೆಲ್ಲಿ ದೇವಸ್ಥಾನ ಕ್ಲೋಸ್ ಆದರೆ ನಮಗೆ ದೇವ್ರ ದರ್ಶನ ಸಿಗೋದಿಲ್ವನೋ ಹೆದರಿಕೆ ಆಗಿಬಿಟ್ಟಿತ್ತು. ಆದ್ರೂ ನಿಂತ್ಕೊಂಡ್ವಿ ಕ್ಯೂ ಅಲ್ಲಿ, ನೋಡೋಣ ದರ್ಶನ ಅದೃಷ್ಟ ಇದ್ದರೆ ಸಿಗುತ್ತೆ ಅಂದ್ಕೊಂಡೆ ಹೋದ್ವಿ. ಇಲ್ಲಾಂದರೆ ಮತ್ತೆ 5 ಗಂಟೆವರೆಗೂ ನಾವು ವೆಯ್ಟ್ ಮಾಡಬೇಕಾಗಿತ್ತು. ದೇವಸ್ಥಾನ ಮತ್ತೆ 1 ಗಂಟೆ ಕ್ಲೋಸ್ ಮಾಡಿದ್ರೆ ಇನ್ನು 5 ಗಂಟೆಗೆ ಅಂತ ತೆಗೆಯೋದು ಅಂತ ಹೇಳ್ತಾಯಿದ್ರು. ಹಾಗಾಗಿ ನಮಗೇನೋ ನಮ್ಮ ಪುಣ್ಯ ಅನ್ಕೋತೀನಿ, ನಮಗೆ ದರ್ಶನಕ್ಕೆ ಒಂದು ರೌಂಡು ಒಂದು ಬ್ಯಾಚ್ ಬಿಟ್ಬಿಟ್ರು ಒಳಗಡೆ. ಹಾಗಾಗಿ ನೋಡಿ, ದೇವಸ್ಥಾನದಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ತಕ್ಕೊಂಡಿದ್ದೀನಿ. ಇದು ಊಟದ ಹಾಲಲ್ಲಿ. ಹಾಗೆ 1-1:30 ಅಷ್ಟೊತ್ತಿಗೆಲ್ಲ ದೇವ್ರ ದರ್ಶನನ ಮುಗಿಸ್ಕೊಂಡು ಊಟಕ್ಕೂ ಸಹ ಬಂದ್ವಿ. ಊಟ ಅಂತೂ ಅಮೇಝಿಂಗ್ ಆಗಿತ್ತು. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂದ್ಬಿಟ್ಟು. ತುಂಬಾ ದೊಡ್ಡ ಹಾಲೇನೆ, ಆದರೆ ಧರ್ಮಸ್ಥಳದ ಹಾಲ್ಗಿನ್ನ ಏನು ದೊಡ್ಡ ಇರಲಿಲ್ಲ. ಹಾಗೆಯೇ ಇಲ್ಲಿ ಗೋಧಿ ನುಚ್ಚಿನ ಪಾಯಸನ ಮಾಡಿದರು. ಹಾಗೆ ರೈಸ್ಗೆ ಸ್ವಲ್ಪ ಗಟ್ಟಿ ಹುಳಿ, ಅಲಸಂದೆ ಕಾಳಿನ ಹುಳಿಯನ್ನು ಮಾಡಿದರು. ಹಾಗೆಯೇ ತುಂಬಾ ಚೆನ್ನಾಗಿತ್ತು. ನನಗಂತೂ ಎಸ್ಪೆಷಲಾಗಿ ದೇವಸ್ಥಾನದ ಊಟ ಅಂದರೆ ಅಮೃತ ಇದ್ದಂಗೆ, ತುಂಬಾ ಇಷ್ಟ ಆಗುತ್ತೆ. ಹಾಗೆ ನೋಡ್ಬೋದು, ಬಿಸಿ ಬಿಸಿ ಅನ್ನ ಕೂಡ ನಾವು ನೀರಲ್ಲೆಲ್ಲ ಚೆನ್ನಾಗಿ ಕುಣಿದು ಕುಪ್ಪಳಿಸಿದ್ವಿ. ಹೊಟ್ಟೆ ಸಹ ತುಂಬ ಹಶ್ವಾಗಿತ್ತು. ಹಾಗೆ ಊಟ ಮಾಡಿಕೊಂಡು ಅಲ್ಲೇ ಶಿವಂದು ಸ್ಟ್ಯಾಚ್ಯೂ ಇದೆಯಲ್ಲ, ಅದರ ಹತ್ರ ಸ್ವಲ್ಪ ನಾವು ಹೋಗಿದ್ವಿ. ಅಲ್ಲಿಂದ ತುಂಬಾ ಚೆನ್ನಾಗಿ ವ್ಯೂಸ್ ಎಲ್ಲ ನೋಡಲಿಕ್ಕೆ ಸಿಗುತ್ತೆ. ಸ್ವಲ್ಪ ಮೇಲ್ಗಡೆ ಹೋಗಿ ಶಿವನ ಸ್ಟ್ಯಾಚ್ಯೂ ಬ್ಯಾಕ್ ಸೈಡ್ ಇದು. ಇಲ್ಲೆಲ್ಲ ನಾವು ಫೋಟೋಶೂಟೆಲ್ಲ ಮಾಡ್ಕೊಂಡ್ವಿ. ಹಾಗೆ ಅವತ್ತಿನ ನೈಟೇ ಮತ್ತೆ ರಿಟರ್ನ್ ಟ್ರೈನ್ ಇತ್ತು. ಮತ್ತು ನಾವು ಅವತ್ತು ನೈಟೇ ಹೊರಟು ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಇಲ್ಲಿ ಸೋಯಾ ಪಲಾವ್ನ ಮಾಡಿದ್ದೆ. ತುಂಬಾ ಟಯರ್ಡಾಗಿತ್ತು. ಹೋಟೆಲೆಲ್ಲ ತಿನ್ನೋ ಅಷ್ಟು ಮೂಡ್ ನನಗಿರಲಿಲ್ಲ. 7 ಓ ಕ್ಲಾಕಿಗೆ ಮನೆಗೆ ಬಂದಿರೋದ್ರಿಂದ ನಾನು ಬೇಗ ಬೇಗ ತಿಂಡಿನ ಮನೆಯಲ್ಲೇ ರೆಡಿ ಮಾಡಿದೆ. ಹಾಗೆ ಒಂದು 8 ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ತಿಂಡಿನೂ ಮುಗಿಸ್ಕೊಂಡು ದೋಸೆಗೂ ಸಹ ನೆನೆ ಹಾಕಿಬಿಟ್ಟು ನಾನಿಲ್ಲಿ ಫಸ್ಟು ರೆಸ್ಟ್ ಮಾಡಿಬಿಡೋಣ, ಯಾಕೆಂದರೆ ನಿದ್ದೆ ಸರಿಯಾಗಿ ಆಗಿರಲಿಲ್ಲ ನಮಗೆ. ಅದಕ್ಕೋಸ್ಕರ ಸಾಂಬಾರನ್ನು ಕೂಡ ಇಲ್ಲಿ ನಾನು ರೆಡಿ ಮಾಡಿಟ್ಬಿಟ್ಟೆ. ಫ್ರಿಜ್ಜಲ್ಲಿ ಏನೂ ತರಕಾರಿ ಇರಲಿಲ್ಲ, ಒಂದೆರಡು ಆಲೂಗೆಡ್ಡೆ ಮತ್ತು ಮೊಳಕೆ ಹುರುಳಿಕಾಳು ಮಾತ್ರ ಇತ್ತು. ಹಾಗಾಗಿ ಸಾಂಬಾರೊಂದು ಮಾಡಿಟ್ಬಿಟ್ರೆ ತಿಂಡಿ ತಿಂದು ಮಧ್ಯಾಹ್ನದವರೆಗೂ ರೆಸ್ಟ್ ಮಾಡಿಬಿಡೋಣ, ಆಮೇಲೆ ಮಧ್ಯಾಹ್ನ ಮೇಲೆ ಏನಾದರೂ ಮಾಡಿಕೊಂಡ್ರೆ ಆಯ್ತು ಅಂದ್ಬಿಟ್ಟು ನಾನಿಲ್ಲಿ ತಿಂಡಿನ ಫಸ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ತಿಂಡಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಇವತ್ತಿನ ನನ್ನ ವಿಡಿಯೋ ಕೂಡ ಮುಗಿತಾ ಬಂತು. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.